Audio Jungle. Audio Jungle. Audio Jungle.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜ ಬೆಂಗಳೂರು ವಿಲ್ಸನ್ ಗಾರ್ಡನ್ನಲ್ಲಿ ನಮ್ಮ ಸಭಾಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಾವು ಹಿಂದುಳಿದ ವರ್ಗದ ಟು ಎ ವರ್ಗಕ್ಕೆ ಸೇರಿದವರಾಗಿದ್ದೇವೆ. ರಾಜ್ಯಾದ್ಯಂತ ನಮ್ಮ ಸಮಾಜವು ಹದಿನೈದು ಲಕ್ಷದಷ್ಟು ಜನಸಂಖ್ಯೆಯನ್ನು ಹೊಂದಿದ್ದೀವಿ ನಾವು ಟೋಟಲ್ ಕ್ಷತ್ರಿಯ. ಈ ಒಂದು ಸಂದರ್ಭದೊಳಗೆ ಸರ್ಕಾರಕ್ಕೆ ನಮ್ದು ಒತ್ತಾಯ ಏನಪ್ಪ ಅಂದ್ರೆ, ನಮ್ಮದು ಟು ಎ ಕೆಟಗರಿ ಇರೋದ್ರಿಂದ ಮತ್ತು ನಮ್ಮ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ರಾಜಕೀಯ ಪ್ರಾತಿನಿಧ್ಯ ಬಹಳ ವಂಚಿತರಾಗಿವೆ ನಾವು. ಅದಕ್ಕೆ ಯಾವುದೇ ಕ್ಷೇತ್ರದೊಳಗೆ ನಿಂತರೆ ಆರ್ಸ್ ಬರೋಂಥ ಶಕ್ತಿ ನಮ್ಮ ಸಮಾಜಕ್ಕಿಲ್ಲ. ಹಾಗಾಗಿ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿಕೊಡ್ಬೇಕು ಅಂತಂದೇಳಿ ನಾವೊಂದು ಒತ್ತಾಯವನ್ನು ಮಾಡ್ತೇವೆ. ಅದೇ ರೀತಿ ನಮ್ಮ ಸಮಾಜದ ಸಮಗ್ರ ಅಭಿವೃದ್ಧಿ ಸಲುವಾಗಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಐವತ್ತು ಕೋಟಿ ಅನುದಾನವನ್ನು ಅದಕ್ಕೆ ಬಿಡುಗಡೆ ಮಾಡಬೇಕು ಅಂತಂದೇಳಿ ಹಕ್ಕನ್ನು ಒತ್ತಾಯ ಮಾಡ್ತೀವಿ. ಅದೇ ರೀತಿ ಎಲ್ಲ ರಾಜ್ಯದ ತಾಲೂಕುಗಳಲ್ಲಿ ನಾಮದೇವ ನಾಮದೇವ ಸಮುದಾಯ ಭವನಕ್ಕೆ ಸ್ಥಳವನ್ನು ನೀಡಿ ಅದಕ್ಕೂ ಸಹ ಜಮೀನು ನೀಡಿ ಅದಕ್ಕೂ ಸಹ ಹಣ ಬಿಡುಗಡೆ ಮಾಡಬೇಕು. ನಮ್ಮ ಇಲ್ಲಿವರೆಗೂ ನಾಮದೇವ ಭವನದ ಶಿಕ್ಷಣ ಸಂಸ್ಥೆಗಳಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ಗಳಿಲ್ಲ, ಪಾಲಿಟೆಕ್ನಿಕ್ ಕಾಲೇಜ್ಗಳು, ಅವನ್ನೆಲ್ಲ ಸ್ಥಾಪನೆ ಮಾಡಲು ನೆರವು ನೀಡಬೇಕು. ನಮ್ಮ ಉದ್ಯೋಗ ನೇಕಾರಿಕೆ ಮತ್ತು ಈ ಬಟ್ಟೆ ಹೊಲಿಯೋದು ಟೇಲರಿಂಗ್ ಕೆಲಸ ಐತಿ, ಆ ಯೋಜನೆಯಡಿ ತರಬೇತಿಯನ್ನು ನೀಡಿ ಸ್ವಂತ ಉದ್ಯಮ ನಡೆಸಲು ಸರ್ಕಾರ ನೆರವು ನೀಡಬೇಕು ಅಂತಂದೇಳಿ ನಾನು ಹಕ್ಕನ್ನು ಒತ್ತಾಯ ಮಾಡ್ತೀನಿ. ಅದೇ ರೀತಿ ತಾರೀಕು ಇಪ್ಪತ್ತೈದನೇ ತಾರೀಕು ವಿಲ್ಸನ್ ಗಾರ್ಡನ್ನಲ್ಲಿ ನಾವೊಂದು ನಾಮದೇವ ಭವನವನ್ನು ಕಟ್ಟಿದ್ದೇವೆ. ಅದರ ಉದ್ಘಾಟನೆಯನ್ನು ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಹಿಂದುಳಿದ ವರ್ಗಗಳ ನೇತಾರರು, ನಮ್ಮ ಸಮಾಜದ ಅಭಿವೃದ್ಧಿ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ, ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರಿಸಲಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ರಾಮಲಿಂಗಾರೆಡ್ಡಿ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಭಾಗವಹಿಸ್ತಾ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಭಾಗವಹಿಸ್ತಾ ಇದ್ದಾರೆ, ಸಿ ಸಿ ಪಾಟೀಲ್ ಭಾಗವಹಿಸ್ತಾ ಇದ್ದಾರೆ, ಸ್ಥಳೀಯ ಶಾಸಕರಾದಂಥ ಗರುಡಾಚಾರ್ ಅವರು ಭಾಗವಹಿಸ್ತಾ ಇದ್ದಾರೆ, ರಾಣೆಬೆನ್ನೂರಿನ ಕ್ಷೇತ್ರದ ಶಾಸಕರಾದಂಥ ಪ್ರಕಾಶ್ ಕೋಳಿವಾಡರು ಭಾಗವಹಿಸ್ತಾ ಇದ್ದಾರೆ. ಈ ನಮ್ಮ ಭವನಕ್ಕೆ ಸುಮಾರು ಇಪ್ಪತ್ತು ಲಕ್ಷ ಅನುದಾನ ನೀಡಿದಂಥ ಚಲನಚಿತ್ರ ನಟಿಯಾದಂಥ ಮತ್ತು ವಿಧಾನ ಪರಿಷತ್ ಹತ್ತು ಲಕ್ಷಗಳನ್ನು ನೀಡಿದಂಥ ಶ್ರೀಮತಿ ಜಯಮಾಲ ಅವರು ಭಾಗವಹಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಆ, ಸಚಿವರಾದಂಥ ಶ್ರೀ ನಾಗರಾಜ್ ಯಾದವ್ ಅವರು ಭಾಗವಹಿಸ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯರು ಅವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಾಮದೇವ್ ಹದಿನೇಳನೇ ಸಂತತಿಯ ಶ್ರೀ ಜ್ಞಾನೇಶ್ವರ ಮಹಾರಾಜರು ಈ ಸಂಪೂರ್ಣ ಮೂರು ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯ ಎಲ್ಲ ವಿಷಯಗಳನ್ನು ಪತ್ರಿಕೆಯಲ್ಲಾಗಲಿ, ಟಿ ವಿ ಮಾಧ್ಯಮದಲ್ಲಾಗಲಿ ಪ್ರಚಾರ ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.